ನಮಸ್ಕಾರ, Devaraju Shivapura ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಚಿಲ್ಡ್ರನ್ ವಿತ್ ಸ್ಪೆಷಲ್ ನೀಡ್ಸ್ ಅಂದರೆ ಸಮನ್ವಯ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ C R P, B R P, E C O, B R C, A P C ಈ ನಿರ್ದಿಷ್ಟಪಡಿಸಿದ ಹುದ್ದೆಗಳ ಪರೀಕ್ಷೆಯಲ್ಲಿ ಒಂದು ಟಾಪಿಕನ್ನು ಕೊಟ್ಟಿದ್ದಾರೆ, ಮೇಯ್ನಾಗಿ ಸಿ ಡಬ್ಲ್ಯೂ ಎಸ್ ಎನ್ಗೆ ಸಂಬಂಧಪಟ್ಟಂತೆ. ಸೊ ಆ ಸಿ ಡಬ್ಲ್ಯೂ ಎಸ್ ಎನ್ಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಏನೇನು ಬರ್ಬೋದು ಎಂಬತಕ್ಕಂಥದ್ದನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸಮನ್ವಯ ಶಿಕ್ಷಣ. ಸಮನ್ವಯ ಶಿಕ್ಷಣ ಎಂದರೇನು? ಸಮನ್ವಯ ಶಿಕ್ಷಣವು ವಿಶೇಷ ಅಗತ್ಯವುಳ್ಳ ಮಕ್ಕಳನ್ನು ಸಾಮಾನ್ಯ ಮಕ್ಕಳೊಂದಿಗೆ ಒಂದೇ ಶಾಲಾ ಪರಿಸರದಲ್ಲಿ ಕಲಿಸುವ ಒಂದು ವ್ಯವಸ್ಥೆಯಾಗಿದೆ. ಸಿ ಡಬ್ಲ್ಯೂ ಎಸ್ ಎನ್ನ ವಿಸ್ತೃತ ರೂಪ ಚಿಲ್ಡ್ರನ್ ವಿತ್ ಸ್ಪೆಷಲ್ ನೀಡ್ಸ್. ವಿಶೇಷ ಅಗತ್ಯವುಳ್ಳ ಮಕ್ಕಳನ್ನು ಗುರುತಿಸುವುದು ಏಕೆ ಮುಖ್ಯ? ಅವರಿಗೆ ಸೂಕ್ತವಾದ ಶೈಕ್ಷಣಿಕ ಬೆಂಬಲ ಮತ್ತು ಸೌಲಭ್ಯಗಳನ್ನು ಒದಗಿಸಲು ಗುರುತಿಸುವುದು ಮುಖ್ಯ. ಸಿ ಡಬ್ಲ್ಯೂ ಎಸ್ ಎನ್ ಮಕ್ಕಳ ಕುರಿತು ಮಾಹಿತಿ ಸಂಗ್ರಹಣೆಯ ಉದ್ದೇಶ ಅವರ ಅಗತ್ಯಗಳನ್ನು ಅರ್ಥ ಮಾಡಿಕೊಳ್ಳಲು ಮತ್ತು ಸೂಕ್ತ ಕಾರ್ಯಕ್ರಮಗಳನ್ನು ರೂಪಿಸಲು ಮಾಹಿತಿ ಸಂಗ್ರಹಣೆ ಅಗತ್ಯವಾಗಿ ಬೇಕು. ಆರ್ ಪಿ ಡಬ್ಲ್ಯೂ ಡಿ ಕಾಯ್ದೆ ಎರಡು ಸಾವಿರದ ಹದಿನಾರು ಯಾವಾಗ ಜಾರಿಗೆ ಬಂತು? ಇದು ಆರ್ ಪಿ ಡಬ್ಲ್ಯೂ ಡಿ ಕಾಯ್ದೆ ಎರಡು ಸಾವಿರದ ಹದಿನಾರು ಡಿಸೆಂಬರ್ ಎರಡು ಸಾವಿರದ ಹದಿನಾರರಲ್ಲಿ ಜಾರಿಗೆ ಬರುತ್ತೆ. ಆರ್ ಪಿ ಡಬ್ಲ್ಯೂ ಡಿ ಕಾಯ್ದೆ ಎರಡು ಸಾವಿರದ ಹದಿನಾರರ ಪ್ರಮುಖ ಅಂಶ ಏನು? ಇದು ಅಂಗವೈಕಲ್ಯಗಳ ವ್ಯಾಪ್ತಿಯನ್ನು ಹೆಚ್ಚಿಸಿದೆ ಮತ್ತು ವಿಕಲಚೇತನರ ಹಕ್ಕುಗಳನ್ನು ಬಲಪಡಿಸಿದೆ. ಏಕೆಂದರೆ ಸಿ ಡಬ್ಲ್ಯೂ ಎಸ್ ಎನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹು ಆಯ್ಕೆಯ ಪ್ರಶ್ನೆಗಳಿರ್ತವೆ ಮತ್ತು ಐದು ಅಂಕದ ಪ್ರಶ್ನೆಗಳನ್ನು ಕೂಡ ಈ ಒಂದು ಸಮನ್ವಯ ಶಿಕ್ಷಣದ ಟಾಪಿಕ್ ಮೇಲೆ ಕೇಳಲಾಗುತ್ತೆ. ಆರ್ ಪಿ ಡಬ್ಲ್ಯೂ ಡಿ ಕಾಯ್ದೆ ಎರಡು ಸಾವಿರದ ಹದಿನಾರು ಅಡಿಯಲ್ಲಿ ಎಷ್ಟು ರೀತಿಯ ಅಂಗವೈಕಲ್ಯಗಳನ್ನು ಗುರುತಿಸಲಾಗಿದೆ? ಇಪ್ಪತ್ತೊಂದು ರೀತಿಯ ಅಂಗವೈಕಲ್ಯಗಳನ್ನು ಗುರುತಿಸಲಾಗಿದೆ. ಆರ್ ಪಿ ಡಬ್ಲ್ಯೂ ಡಿ ಕಾಯ್ದೆ ಎರಡು ಸಾವಿರದ ಹದಿನಾರರ ಪ್ರಕಾರ ಒಂದು ಅಂಗವೈಕಲ್ಯವನ್ನು ತಿಳಿಸಿ. ದೃಷ್ಟಿದೋಷ. ಸ್ಯಾಪ್ ಕೇಂದ್ರಗಳು ಯಾವುದಕ್ಕೆ ಸಂಬಂಧಿಸಿವೆ? ಇವು ವಿಶೇಷ ಅಗತ್ಯವುಳ್ಳ ಮಕ್ಕಳ ಶೈಕ್ಷಣಿಕ ಕಾರ್ಯಕ್ರಮಗಳಿಗೆ ಸಂಬಂಧಿಸಿವೆ. ಗೃಹಾಧಾರಿತ ಶಿಕ್ಷಣದ ಪ್ರಯೋಜನವೇನು? ಶಾಲೆಯ ಪರಿಸರಕ್ಕೆ ಹೋಗಲು ಸಾಧ್ಯವಾಗದ ಮಕ್ಕಳಿಗೆ ತಮ್ಮ ಮನೆಯಲ್ಲೇ ಶಿಕ್ಷಣ ಪಡೆಯಲು ಸಹಾಯವಾಗುತ್ತದೆ. ವೃತ್ತಿಪರ ತರಬೇತಿ ಯಾರಿಗೆ ನೀಡಲಾಗುತ್ತದೆ? ವಿಕಲಚೇತನರಿಗೆ ಸಾವ ಸ್ವಾವಲಂಬಿಗಳಾಗಲು ಸಹಾಯ ಮಾಡಲು ವೃತ್ತಿಪರ ತರಬೇತಿ ನೀಡಲಾಗುತ್ತದೆ. ಬಿ ಎಂ ಎ ಜವಾಬ್ದಾರಿಗಳಲ್ಲಿ ಒಂದು ಯಾವುದು? ಸಮನ್ವಯ ಶಿಕ್ಷಣ ನೀತಿಯನ್ನು ಅನುಷ್ಠಾನಗೊಳಿಸುವುದು. ಭಾರತೀಯ ಪುನರ್ವಸತಿ ಮಂಡಳಿ ಆರ್ ಸಿ ಐ ಎಂದರೇನು? ಇದು ವಿಕಲಚೇತನರ ಪುನರ್ವಸತಿ ಮತ್ತು ವಿಶೇಷ ಶಿಕ್ಷಣ ವೃತ್ತಿಪರರನ್ನು ನಿಯಂತ್ರಿಸುವ ಒಂದು ಶಾಸನಬದ್ಧ ಸಂಸ್ಥೆಯಾಗಿದೆ. ಆರ್ ಸಿ ಐನ ಪ್ರಮುಖ ಕಾರ್ಯವೇನು? ಪುನರ್ವಸತಿ ಮತ್ತು ವಿಶೇಷ ಶಿಕ್ಷಣದಲ್ಲಿ ವಿಶೇಷ ಶಿಕ್ಷಣ ಕ್ಷೇತ್ರದಲ್ಲಿ ವೃತ್ತಿಪರರ ತರಬೇತಿ ಮಾನದಂಡಗಳನ್ನು ನಿರ್ವಹಿಸುವುದು. ಆರ್ ಸಿ ಐನ ವಿಸ್ತೃತ ರೂಪವೇನು?
ರಿಹ್ಯಾಬಿಲಿಟೇಷನ್ ಕೌನ್ಸಿಲ್ ಆಫ್ ಇಂಡಿಯಾ, ಭಾರತೀಯ ಪುನರ್ವಸತಿ ಮಂಡಳಿ. ವಿಶೇಷ ಶಾಲೆಗಳು ಯಾರಿಗೆಂದು ಇವೆ? ತೀವ್ರ ವಿಶೇಷ ಅಗತ್ಯವುಳ್ಳ ಮಕ್ಕಳಿಗೆ ಅಥವಾ ಸಾಮಾನ್ಯ ಶಾಲೆಗಳಲ್ಲಿ ಕಲಿಯಲು ಸಾಧ್ಯವಾಗದ ಮಕ್ಕಳಿಗೆ ವಿಶೇಷ ಶಾಲೆಗಳನ್ನು ತೆರೆಯಲಾಗಿದೆ. ವಿಶೇಷ ಶಾಲೆಗಳ ಒಂದು ಉದ್ದೇಶ ವಿಶೇಷ ಅಗತ್ಯವುಳ್ಳ ಮಕ್ಕಳಿಗೆ ಅವರ ಅಗತ್ಯಗಳಿಗೆ ತಕ್ಕಂತೆ ವಿಶೇಷ ಬೋಧನೆ ಮತ್ತು ಬೆಂಬಲವನ್ನು ನೀಡುವುದು. ಸಮನ್ವಯ ಶಿಕ್ಷಣದ ಒಂದು ಪ್ರಮುಖ ತತ್ವವೇನು? ಎಲ್ಲ ಮಕ್ಕಳಿಗೆ ಅವರ ಸಾಮರ್ಥ್ಯ ಅಥವಾ ಅಂಗವೈಕಲ್ಯವನ್ನು ಲೆಕ್ಕಿಸದೆ ಸಮಾನ ಶಿಕ್ಷಣದ ಅವಕಾಶಗಳನ್ನು ಒದಗಿಸುವುದು. ಸಿ ಡಬ್ಲ್ಯೂ ಎಸ್ ಎನ್ ಮಕ್ಕಳ ಶೈಕ್ಷಣಿಕ ಅಗತ್ಯಗಳನ್ನು ಪೂರೈಸಲು ಒಂದು ವಿಧಾನ ಯಾವುದು? ವೈಯಕ್ತಿಕಗೊಳಿಸಿದ ಶಿಕ್ಷಣ ಯೋಜನೆಗಳನ್ನು ರೂಪಿಸುವುದು. ಆರ್ ಪಿ ಡಬ್ಲ್ಯೂ ಡಿ ಕಾಯ್ದೆ ಎರಡು ಸಾವಿರದ ಹದಿನಾರರ ಒಂದು ಪ್ರಮುಖ ಗುರಿ ಯಾವುದು? ವಿಕಲಚೇತನರ ಸಬಲೀಕರಣ ಮತ್ತು ಸಮಾಜದಲ್ಲಿ ಅವರ ಸಮಾನ ಭಾಗವಹಿಸುವಿಕೆಯನ್ನು ಖಚಿತಪಡಿಸುವುದು. ವಿಶೇಷ ಅಗತ್ಯವುಳ್ಳ ಮಕ್ಕಳಿಗೆ ಯಾವ ರೀತಿಯ ಕಾರ್ಯಕ್ರಮಗಳನ್ನು ನೀಡಬಹುದು? ಬೋಧನಾ ತಂತ್ರಗಳಲ್ಲಿ ಹೊಂದಾಣಿಕೆ, ವಿಶೇಷ ತರಬೇತಿ, ಸಲಹೆ ಮತ್ತು ಮಾರ್ಗದರ್ಶನ. ಗೃಹಾಧಾರಿತ ಶಿಕ್ಷಣವು ಯಾವ ಮಕ್ಕಳಿಗೆ ಹೆಚ್ಚು ಸೂಕ್ತವಾಗಿದೆ? ತೀವ್ರ ಅಂಗವೈಕಲ್ಯದಿಂದಾಗಿ ಶಾಲೆಗೆ ಹೋಗಲು ಸಾಧ್ಯವಾಗದ ಮಕ್ಕಳಿಗೋಸ್ಕರ ಗೃಹಾಧಾರಿತ ಶಿಕ್ಷಣವನ್ನು ನೀಡಲಾಗುತ್ತದೆ. ಸಿ ಡಬ್ಲ್ಯೂ ಎಸ್ ಎನ್ ಮಕ್ಕಳ ಆರಂಭಿಕ ಗುರುತಿಸುವಿಕೆ ಏಕೆ ನಿರ್ಣಾಯಕವಾಗಿದೆ? ಆರಂಭಿಕ ಹಸ್ತಕ್ಷೇಪವು ಅವರ ಅಭಿವೃದ್ಧಿ ಮತ್ತು ಕಲಿಕೆಯ ಮೇಲೆ ಸಕಾರಾತ್ಮಕ ಪರಿಣಾಮ ಬೀರುತ್ತದೆ. ಪ್ರಶ್ನೆ: ದತ್ತಾಂಶ ವಿಶ್ಲೇಷಣೆಯ ಒಂದು ಪ್ರಯೋಜನವೇನು? ಸಿ ಡಬ್ಲ್ಯೂ ಎಸ್ ಎನ್ ಮಕ್ಕಳ ಅಗತ್ಯಗಳನ್ನು ಆಧರಿಸಿ ಪರಿಣಾಮಕಾರಿ ಕಾರ್ಯಕ್ರಮಗಳನ್ನು ವಿನ್ಯಾಸಗೊಳಿಸಲು ಸಹಾಯ ಮಾಡುತ್ತದೆ. ಆರ್ ಪಿ ಡಬ್ಲ್ಯೂ ಡಿ ಕಾಯ್ದೆ ಎರಡು ಸಾವಿರದ ಹದಿನಾರರ ಅಡಿಯಲ್ಲಿ ಒಬ್ಬ ವ್ಯಕ್ತಿಯ ಹಕ್ಕು ಯಾವುದು? ಶಿಕ್ಷಣದ ಹಕ್ಕು ಅಥವಾ ಸಮಾನತೆಯ ಹಕ್ಕು. ಸಿ ಡಬ್ಲ್ಯೂ ಎಸ್ ಎನ್ ಮಕ್ಕಳಿಗೆ ನೀಡುವ ಇತರ ವಸ್ತುಗಳು ಎಂದರೆ ಏನು? ಅವರ ಕಲಿಕೆ ಮತ್ತು ಅಭಿವೃದ್ಧಿಗೆ ಅಗತ್ಯವಿರುವ ಪೂರಕ ಸಾಮಗ್ರಿಗಳು, ಆಟಿಕೆಗಳು ಅಥವಾ ಬೆಂಬಲ ಸಾಧನಗಳು.